ಏನು ಪ್ರಸಾದ್, ಒಬ್ಳೇ ಬಂದಿದೆಯಲ್ಲ, ಜೊತೆಗೆ ನಿನ್ನ ಹೆಂಡತಿನ ಕರ್ಕೊಂಡ್ ಬರೋತ್ತಾನೆ?
ಸಾವಿತ್ರಿ ಸಾವಿನ ವಿಷಯ ಕೇಳಿ ಎಲ್ಲರೂ ಸುದ್ದಕ್ಕೆ ದುರಿಯಾಗಿದ್ದಾರೆ. ಅಂತದ್ರಲ್ಲಿ ಕಾವೇರಿ ಕರ್ಕೊಂಡು ಬಂದ್ರ ಜನ ಏನ್ ತಿಳ್ಕೊಂಡಾರಮ್ಮ?
ಅಯ್ಯೋ ಪೆದ್ದು ಮುಂಡೆದ್ದೆ, ಜನ ಏನು ತಿಳ್ಕೊಂತಾರ ನಿನ್ನ ತಲೆ? ನಮ್ಮನೇಲಿ ಊಟಕ್ಕಿಲ್ಲ ಅಂದ್ರೆ ಆಳ್ಕೊಳ್ಳೋ ಜನರು ಏನಾದ್ರು ಬಂದು ನಮ್ಗೆ ಅಡಿಗೆ ಮಾಡಿ ಹಾಕ್ತಾರೇನೋ? ನೋಡು, ಆ ನಿನ್ನ ಹೆಂಡತಿ ನಿನ್ನ ತಲೆಗೆ ಏನೋ ಹಾಕಿ ಚಿಕ್ಕಿದ್ದಾಳೆ. ಯಾವಾಗ ನೋಡಿದ್ರು ಅವಳು ಹೇಳುತ್ತೆ ಕುಣಿತಾನೆ ಇರ್ತೀಯಾ ಅಷ್ಟೇ ತೀರ್ತು. ನೋಡು, ಹೋಗಿ ನಿನ್ನ ಹೆಂಡತಿ ಕರ್ಕೊಂಡ್ ಬರ್ತೀಯಾ ಅಥವಾ ನಾನೇ ಹೋಗಿ ಅವಳ ಜನ ಹಿಡಿದು ಜಕ್ಕೊಂಡ್ ಬರ್ಲಾ?
ಅಮ್ಮ, ಸಾವಿತ್ರಿ ಸಾವಿರ ವಿಷಯ ಕೇಳಿ ಶಿವರಾಜ ಸಿಟಿಯಿಂದ ಇನ್ನೂ ಇದೇ ಬಂದಾನಮ್ಮ. ಒಂದ್ ನಾಲ್ಕು ದಿನ ಎಲ್ಲರೂ ಕೂಡಿಕೊಂಡು ಬಂದಿದ್ರ ಸ್ವಲ್ಪ ದುಃಖನೂ ಕಡಿಮೆ ಆಗ್ತೈತಿ. ನಂತರ ನಾನೇ ಹೋಗಿ ಕಾವೇರಿನ ಕರ್ಕೊಂಡು ಬರ್ತೀನಮ್ಮ. ಅಲ್ಲಿವರೆಗೆ ನೀನೇ ಒಂದ್ ಸ್ವಲ್ಪ ಮನೆ ಕೆಲಸ ವಂದಿಸ್ಕೋ ಅಮ್ಮ.
ಏನು, ನಾನು ಇಷ್ಟು ದೊಡ್ಡ ಮನೆ ಕೆಲಸ ಮಾಡ್ಬೇಕೆ? ಏ, ಈ ದೇಹನ ಬೆಳೆಸ್ಬೇಕಾದ್ರೆ ದಿನಾಲು ಅರ್ಧ ಅರ್ಧ ಕೆಜಿ ಗೋಡಂಬಿ ದ್ರಾಕ್ಷಿ ಎಲ್ಲ ತಿಂದ್ಬಿಟ್ಟು ಬೆಳೆಸ್ಕೊಂಡಿದ್ದೇನೆ. ಕೆಲಸ ಮಾಡಿದ್ರೆ ನಾನ್ ಸೊರಗ್ ಹೋದ್ರೆ ಯಾರು ನನ್ನ ಚೆನ್ನಾಗಿದ್ದಾಳೆ ಅಂತ ಹೇಳ್ತಾಳೆ. ನೋಡು, ಬಿಲ್ಕುಲ್ ಆಗಿ ಹೇಳ್ತಿದ್ದೀನಿ, ಈ ಮನೆ ಕೆಲಸ ನಂಗೆ ಮಾಡಕ್ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಅಮ್ಮ, ಏನು ನೀನು ಸಣ್ಣ ಮಕ್ಕಳಂತೆ ಹಠ ಮಾಡ್ತಾ ಇದ್ದಿ? ನಿನ್ನ ತವರ ಮನೆಯಲ್ಲಿ ಅಂತ ಒಂದು ಕೈಗಟೆ ನಡೆದದ್ದು, ಎಲ್ಲರೂ ದುಃಖಕ್ಕೆ ಗುರಿಯಾಗಿದ್ದಾರೆ. ಆದರೆ ನಿನ್ನ ಮನಸ್ಸಿಗೆ ಸ್ವಲ್ಪನೂ ನೋವು ಆಗುತ್ತಿಲ್ಲೇನಮ್ಮ?
ಯಾವುದು ನನ್ನ ತವ್ರ ಮನೆ? ತವ್ರ ಮನೆ ಹಂಬಲದಿಂದ ಗಿಣಿ ತರ ಸಾಕಿರೋ ಮಗಳನ್ನು ನುಂಗಿ ನೀರು ಕುಡಿದಿದ್ದಾರೆ ಆ ಪಾಪಿಗಳು. ಯಾವಾಗ ನನ್ನ ಮಗಳನ್ನು ಮಣ್ಣಲ್ಲಿ ಇಟ್ರೋ ಆವತ್ತೇ ತವ್ರ ಮನೆಗೆ ಮಣ್ಣು ತೂರಿ ಬೆಂಕಿ ಹಚ್ಚಿ ಸುಟ್ಟು ಬಂದಿದ್ದೇನೆ ಆ ಮನೆಯನ್ನು.
ಅಮ್ಮ, ನಿಜ ವಿಷಯ ತಿಳಿಯದೆ ಸುಮ್ಮನೆ ದೊಡ್ಡ ಅಪವಾದ ಕೊಟ್ಟು ಭಗವಂತನ ಪ್ರತಿರೂಪದಂತಿರುವ ನಿನ್ನ ಹಿರಿಯಣ್ಣನ ಮನಸ್ಸಿನ ಮೇಲೆ ಬೆಂಕಿಯಿಂದ ಬರ ಹೇಳ್ದೇನಮ್ಮ, ಬೆಂಕಿಯಿಂದ ಬರ ಹೇಳ್ದೇನು? ಈ ನಿನ್ನ ವರ್ತನೆ ನನಗೆ ಹೇಳಟ್ಟು ಸರಿ ಕಾಣದ್ ನೋಡು.
ಹೆಂಗ್ ಸರಿ ಕಾಣುತ್ತಪ್ಪ ನಿನಗೆ? ನಾನು ಮಾತಾಡೋ ಮಾತು ಸತ್ಯವಾಗಿದ್ದಿದ್ರೆ ನಿನಗದು ಹಿಡಿಸ್ತಾ ಇತ್ತು. ಎಷ್ಟೇ ಆದ್ರೂ ನಾನು ನಿನ್ನ ಮಲತಾಯಿ ಅಲ್ವಾ? ಹಾಗಿದ್ದಾಗ ನಾನು ಏನೇ ಮಾಡಿದ್ರು ಏನೇ ಮಾತಾಡಿದ್ರು ಅದು ನಿನಗೆ ತಪ್ಪಾಗೇ ಕಾಣಿಸುತ್ತೆ. ನಿನ್ನ ಹೆಂಡತಿಯ ತವರು ಮನೆ ಅಂದ್ರೆ ನಿನಗೆ ತುತ್ತು ಊಟ ಅವರೇ ಹಾಕ್ತಾರಲ್ಲ, ಅದಕ್ಕಾಗಿ ಅವ್ರ ಮೇಲ್ಗಟ್ಟಿ ಮಾತಾಡ್ತಾ ಇದ್ದೀಯ ನೀನು ಅಷ್ಟೇ.
ಅಮ್ಮ, ನಿನಗೆ ಹೆಚ್ಚಿಗೆ ಏನೇನು ಹೇಳೋದಿಲ್ಲ, ನಿನ್ನ ಇಷ್ಟ ಬಂದಂತೆ ಮಾಡು. ನಾನೆಷ್ಟು ತೆಂಗಿನ ತೋಟ ಕಡೆಗೆ ಹೋಗಿ ಬರುತ್ತೇನಮ್ಮ, ನಾನು ತೆಂಗಿನ ತೋಟಕ್ಕೆ ಹೋಗಿ ಬರುತ್ತೇನೆ.
ತೆಂಗಿನ ತೋಟಕ್ಕೆ ಹೋಗ್ತಾನಂತೆ, ತೆಂಗಿನ ತೋಟಕ್ಕೆ. ಹೇಳಿದ ಮಾತನ್ನು ಕಿವಿಯಲ್ಲಿ ಹಾಕಿಕೊಳ್ಳದೆ ಹೋದ್ರೆ ನೀನೆಂತ ಮಗನು ನನಗೆ? ತೆಂಗಿನ ತೋಟಕ್ಕಾದ್ರೂ ಹೋಗು, ಸ್ಮಶಾನಕ್ಕಾದ್ರೂ ಹಾಳಾಗಿ ಹೋಗು.
ಅಂತಿಂತ ಹೆಣ್ಣು ನನ್ನಲ್ಲ, ನನ್ನಂತ ಹೆಣ್ಣು ಯಾರು ಇಲ್ಲ. ಅಂತಿಂತ ಹೆಣ್ಣು ನನ್ನಲ್ಲ, ನನ್ನಂತ ಹೆಣ್ಣು ಯಾರು ಇಲ್ಲ. ನಾ ದಾರಿ ಗೌರವ ತೋರಿ ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರಲ್ಲ ಓವರ. ಗೋದಾವರಿ ಅವರ ಬರ್ರಿ ಮುಂದಕ್ಕೆ.
ಯಾಕೆ ನಿನಗೇನ್ ಕಡಿಮೆ ಆಗಿತ್ತು?
ಅಯ್ಯ ಹಂಗ್ಯಾಕ ಮೂತಿ ಇದೇನ ಬಂದ ಕೂಡಲೇ ಕೆಂಡ ತಿಂದವ್ರಂಗ ಹೂಳಾಕ ನಿಂತ್ಲಲಿಕ್ಕಿ.
ಏಯ್,
ಏ ಅಗರ್ ಕೈಯವ.
ಕೆಂಡನಾದ್ರೂ ತಿಂದು ಉಗುಳಿ, ಬೂದಿನಾದ್ರೂ ತಿಂದು ಉಗುಳಿ, ಅದೆಲ್ಲ ನಿನಗೆ ಯಾಕೆ? ಇಲ್ಲದ ಉಸಾಬರಿ. ಬಂದಿದ್ ಕೆಲ್ಸ ಏನು ಅಂತ ಮೊದಲು ಬೊಗಳು.
ಏನಿಲ್ಲ ಬಿಡ ಯವ್ವ, ಎರಡ ಪತ್ಲ ಎರಡ ಪರಕಾರ ಎಡ ಎಡ ಬ್ಲೌಸ್ ಇಸ್ಕೊಂಬ ಅಂತ ಕಾವೇರವ ನನ್ನ ಈ ಮನೆಗೆ ಕಳಿಸ್ಕೊಟ್ಟಾಳ.
ಎರಡು ಪತ್ಲ, ಎರಡು ಜಂಪರು, ಎರಡು ಲಂಗ ಇಸ್ಕೊಂಡ್ ಬಾ ಅಂತ ಅವಳು ತವ್ರ ಮನೆಯಿಂದ ನಿನಗೆ ಹೇಳಿ ಇಲ್ಲಿ ಕಳ್ಸಿದ್ದಾಳೆ. ದಿನಾಲು ತವ್ರ ಮನೆಯಲ್ಲಿ ಸ್ನೋ ಪೌಡರ್ ಹಾಕೊಂಡು ಲಿಫ್ಟ್ ಹಚ್ಕೊಂಡು ಸೋಗ್ ಮಾಡೋದಕ್ಕೆ ಸೊಲ್ಲಾಪುರದ ಸೋಗ್ಲಾಡಿ ಆಗಿದ್ದಾಳೆ ಅವನು. ಏಯ್, ಗಂಡನ ಮನೆಗೆ ಬಂದು ಜೀವನ ಮಾಡ್ಬೇಕು, ಅತ್ತೆ ಸೇವೆ ಮಾಡ್ಬೇಕು ಅನ್ನೋ ವಿಚಾರ ಸ್ವಲ್ಪ ಆದ್ರೂ ಇದೇನೋ ಇಲ್ಲ ಅವಳಿಗೆ.
ಯವ್ವ ಯವ್ವ ಯವ್ವ, ಬಾಯ ಇದ್ರದು ಇದರ ಬಾಯಾಗರ ಹುಳ ಬೀಳ ಅಲ್ರಿ. ಆ ಮನೆ ಪರಿಸ್ಥಿತಿ ತಿಳಿದು ಹಿಂಗ ಮಾತಾಡಕ್ಕೆ ಬಾಯಾರ ಹೆಂಗ ಬಂದಿತ್ತಂತಿ ನಾನು. ಮನಸ್ಸರ ಮನಸ್ಸು ಐದರದ ಕಲ್ಲು ಮನಸ್ಸು ಅಲ್ರಿ. ಪಾಪ ಈ ವಿಷಯ ತಿಳಿದು ಶಿವರಾಜಪ್ಪ ಈಗ ಸದ್ಯಕರ ಬಸ್ ತಿಳಿದು ಬಂದು ಊರಿಗೆ ಬಂದಾನ. ಎಲ್ಲಾರು ಒಂದ್ ನಾಲ್ಕು ದಿನ ಕೂಡಿ ಕಷ್ಟ ಸುಖ ಮಾತಾಡ್ಕೋತಾರ ಅಂತದ್ ಕುಂತ ಈಕಿ ಆ ಮನೆ ಪರಿಸ್ಥಿತಿ ತಿಳಿದು ಹಿಂಗ್ ಮಾತಾಡ್ತಾಳ ಅವರ. ಅದ ನಿಮಗ ಬ್ಯಾರೆ ಮನೆ ಅಲ್ಲವ, ಅದ ನಿನಗ ತವ್ರ ಮನೆನ ಐತಿ. ಚಂದಗ ತಿಳಿದು ಮಾತಾಡ ಸುಬ್ಬಣಾತಿ.
ಏನೇ ಆಶಾ, ನನಗೆ ಬುದ್ಧಿ ಮಾತು ಹೇಳೋದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀಯಾ? ಆ ಮನಿ ಮ್ಯಾನೇಜ್ಮೆಂಟ್ ಎಲ್ಲ ನೀನೇ ಮಾಡ್ಕೊಂಡ್ ಬಿದ್ದಿದ್ದೀಯಂತೆ. ಅದು ಅಲ್ಲದೆ ಮಲ್ಲೇಶಪ್ಪನ ಒಳಗ್ ಹಾಕೊಂಡು ಮಜಾ ಮಾಡ್ಕೊಂತ ದಿನಾಲು ಊರೂರು ಬೀದಿ ಬೀದಿ ತಿರುಗ್ತಾ ಇರ್ತೀಯಂತೆ. ಏಯ್, ನಿನಗೆ ಯಾರು ಹಿಂದೆ ಮುಂದೆ ಹೇಳೋರು ಕೇಳೋರು ಯಾರು ಇಲ್ವೇನೆ? ಏ ಪಿಕ್ಕಿನಾಸಿ,
ಇದ್ರ ಬಾಯಾಗರ ಮಣ್ಣು ಹಾಕ್ಲಿ, ಇದನ್ನು ಕುಡಿಯಾಕಿಟ್ಟು ಕುಡ್ಕೊಂಡ ಬರ್ಲಿ, ಇದನ್ನು ಉಗಿದು ಬಂದು ಗುಂಡಿದ ಗೋಡೆ ಕುಂದ್ರಿಸಿ ಊಟಕ್ಕೆ ಬಡಲಿ. ಏ ಸಾಕು ಮುಚ್ಚ ಬಾಯ್. ಯವ್ವ, ನೀತಿ ಕೆಟ್ಟ ಕೆಲಸ ಮಾಡೋರು ನಿಮ್ಮನಾಗ ಇರ್ಬೇಕು, ನಾನು ಅಂತ ಕೆಲ್ಲ ತಿಳ್ಕೊ. ಅದೇನ ಅಂತಾರಲ್ರಿ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ. ಎದಾರ ಒಂದಿನಾರ ಬಕ್ಬರ್ಲ ಗಂಡನ ಜೊತೆ ಬಾಳೆ ಮಾಡ್ಲಿಲ್ಲವ ಯವ್ವ. ಮಗಳಿಗೂ ಬಾಳೆ ಮಾಡೋದು ಹೇಳಕೊಡ್ಲಿಲ್ಲ. ಇದರನೇ ಬರ್ನ ಇಟ್ಟಾತು. ಆದ ಗಂಡನ ಜೊತೆ ಬಾಳೆ ಮಾಡ್ಲಾರ್ದ ಬಾಯಾಗ ಮೂರ್ ಬಗ್ಸಿ ಮಣ್ಣ ಹಾಕಂದು ಸುಡಗಾಡ ಸೇರ್ತು. ಇದ್ದ ಮರ್ಯಾದಿನ ಮಣ್ಣ ಪಾಲ್ ಮಾಡ ಹೋತು.
ಏನೇ ನನ್ನ ಮನೆಗೆ ಬಂದು ನನ್ನ ಎದುರಿಗೆ ನಿಂತ್ಕೊಂಡು ಎಷ್ಟೊಂದು ಮಾತಾಡ್ತೀಯಲೇ?
ಇಳಸ್ ಕೈ ಇಳಸ್, ಬಂದಾಳ ಎತ್ತಿ ಹೊಡ್ಯಾಕ. ಓಯ್ ಬಾ, ನಿಮ್ಮ ಅಪ್ಪಗ ನೀ ಹುಟ್ಟಿದ್ರ, ನೀ ಹೆಂಗಸ ಆಗಿದ್ರ ಬಾ, ನನಗೈತಿ ನಿನಗೈತಿ ಕಣ ಬಾ. ಏನೋ ನನ್ನ ಬಡಿತೀಯ ನೀನು? ಮಗಳ ಒಂದು ಮಾತು ಹೇಳ್ತೀನಿ, ನೆನಪಿನಾಗ ಇಟ್ಕೋ. ಹಾಲಿಗೆ ಹುಕ್ಕು ಬರಬಾರ್ದಂತ, ಹೆಣ್ಣಿಗೆ ಸೊಕ್ಕು ಬರಬಾರ್ದಂತ. ಹಾಲಿಗೆ ಉಕ್ಕು ಬಂದ್ರ ಗಡಿಗೆ ಖಾಲಿ ಆಕೈತಿ, ಹೆಣ್ಣಿಗೆ ಏನಾರ ಸೊಕ್ಕ ಬಂತಂದ್ರ ನಡಮನನ ಕಂಬ ಹುಳ ಬೀಳ್ತಾವು. ಹುಷಾರ್ ತಂಗಿ, ನೆನಪಿಟ್ಕೋ. ನಿನ್ನ ಹತ್ರ ಇಷ್ಟ ಹಣ ಆಸ್ತಿ ಅಂತ ಹಾರಾಡಕತ್ತಿಯಲ್ಲ, ಇದು ಒಂದಿನ ಹಣ ಆಸ್ತಿ ನಿನ್ನ ಹತ್ರ ಖಾಲಿ ಆದ ಮೇಲೆ ಬೀದಿ ಬೀದಿ ನಾಯಿ ತಿರುಗಂಗ್ ತಿರುಗ್ತಿ. ಇದು ನಿನಗ್ ನೆನಪಿರ್ಲಿ, ಇದು ನಾ ನಿನಗ ಹಾಕು ಸವಾಲ್ ಅಂತ ತಿಳ್ಕೊ. ಏನೋ ಕಾವೇರ ಹೋಗಿ ಮನೆಗೆ ಸೀರೆ ಇಸ್ಕೊಂಬ ಅಂತ ಹೇಳಲ್ಲ ಅಂತ ನಾ ನಿನ್ನ ಹತ್ರ ಬಂದು ಇಸ್ಕೊಳಕ್ ಬಂದಿನಲ್ಲ, ನನ್ನ ತಗೊಂಡ್ ನಾನ ಹೊಡ್ಕೋಬೇಕು ಅದ ಅಂತೀನಿ ನಾನು. ಹೋಗ್ಯಾವ ಅದ ಹಳೆ ಸೀರೆ ಏನು ಬ್ಲೌಸ್ ಅದಾವಲ್ಲ, ಏನು ಕಪಾಟ್ ಐತಲ್ಲ, ಅದ್ರಾಗ ಇಟ್ಕೊಂಡ್ ಕಿಲಿ ಹಾಕೊಂಡ್ಬಿಡು, ಬರ್ತೀನಿ.
ಹೋಗಲೇ ಚಿನಾಲಿ ಹೋಗು. ಊರಲ್ಲಿರೋ ನಾನಾ ಅನ್ನೋ ಗಂಡಸರು ನನ್ನ ಮುಂದೆ ಬಂದು ನಿಂತು ಮಾತಾಡ್ಬೇಕಾದ್ರೆ ವಿಚಾರ ಮಾಡ್ತಾರೆ. ಅಂತದ್ರಲ್ಲಿ ನನ್ನ ಮನೆಗೆ ಬಂದು ನನ್ನ ಮುಂದೆ ನಿಂತು ನನಗೆ ಚಾಲೆಂಜ್ ಆಗಿ ಹೋಗ್ತೀಯ ಅಂದ್ರೆ, ಮछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा खून का वास्ते. ಲೇ, ಪಟಾಕಿ ಯಾರ್ದೇ ಆಗಿರ್ಬೋದು, ಹೊಡೆಯೋ ಸೌಂಡ್ ನಂದೇ ಆಗಿರ್ಬೇಕು ಕಲೆ. ಅಂತದ್ರಲ್ಲಿ ನನ್ನ ಮನೆಗೆ ಬಂದು ಇಷ್ಟೊಂದು ಮಾತಾಡಿ ತಲೆ ಎತ್ತಿ ಹೋಗಿರೋ ನಿನ್ನನ್ನು ಸರಿಯಾಗಿ ಸಮಯ ನೋಡಿ ಪಾಠ ಕಲಿಸ್ತಾ ಹೋದ್ರೆ I am not Godavari. ಬರ್ಲಿ ಕಲೆ ಸಮಯ ನಿನಗಿದೆ ನನಗಿದೆ, ಹಾಗೆ ಹೋಗ್ಲಿ.
ಏನಕ್ಕ ಯಾಕೋ ಚಾಮುಂಡೇಶ್ವರ ಅವತಾರ ತಾಯ್ಕೊಂಡು ನಿಂತು ಬಿಟ್ಟಿಯಲ್ಲ?
ಇದು ನನ್ನ ಪ್ರಾರಬ್ಧ ಕರ್ಮ ಕಣೋ. ಮನೆಗೆ ಬಂದಿರೋರೆಲ್ಲ ಬಾಯಿ ಬಂದ ಹಾಗೆ ಮಾತಾಡಿ ತಿನ್ನೋಕೆ ಕೂಳು ಗತಿಲ್ಲದ ನಾಯಿಗಳೆಲ್ಲ ಮಂಗಲ ಹಾಗೆ ಮಾತಾಡಿ ಹೋಗ್ತಿದ್ದಾರೆ.
ಯಾಕ?
ಅಂತದ್ರಲ್ಲಿ ಈ ಮನೆಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲಂತಾಗಿದೆ ನನ್ನ ಜೀವನಕ್ಕೆ.
ಯಾಕಕ್ಕ ಏನೇನೋ ಮಾತನಾಡ್ತಿ? ವಿಷಯ ಏನಿತ್ತು?
ಏನಪ್ಪ ವಿಷಯ ಅಂತ ಹೇಳಿ, ಆ ನಿಮ್ಮನ್ನ ಅಣ್ಣನ ಮನೆಯಲ್ಲಿ ಕೆಲಸ ಮಾಡ್ತಾರೋ ಆ ಭಿಕಾರಿ ಆಸೆ ನಮ್ಮ ಮನೆಗೆ ಬಂದು ನೀವು ದುರಹಂಕಾರಿಗಳು, ಪಾಪಿಗಳು, ನೀಚರು ಅಂತ ಬಾಯಿ ಬಂದ ಹಾಗೆ ಮಾತಾಡ್ ಹೋದ್ಲು. ಅದು ಅಲ್ಲದೆ ಆ ಸಾವಿತ್ರಿ ಪ್ರತಿನಿತ್ಯ ಪ್ರಸಾದನ ತಲೆ ತಿಕ್ತಾ ಇರ್ತಾಳೆ, ತನ್ನ ತಮ್ಮನಿಗೆ ತನ್ನ ಮಗಳನ್ನು ಸುಮಾಳನ್ನು ಕೊಟ್ಟು ಮದ್ವೆ ಮಾಡ್ಬೇಕು ಅಂತ. ಅಲ್ಲ ಕಣೋ, ಈ ಸರ್ವ ಆಸ್ತಿಗೆಲ್ಲ ಉತ್ತರಾಧಿಕಾರಿ ಸುಮಾ ಇದ್ದಾಳೆ. ಅವಳನ್ನು ಆ ಶಿವರಾಜ್ ಮದುವೆ ಮಾಡ್ಕೊಂಡ್ಬಿಟ್ರೆ ಈ ಆಸ್ತಿ ಎಲ್ಲ ಅವನ ಪಾಲಾಗಿ ಹೋಗುತ್ತೆ. ಮುಂದೆ ನಮ್ಮ ಜೀವನದ ಗತಿ ಏನು? ಅದಕ್ಕಾಗಿ ಈ ಆಸ್ತಿ ಅವನ ಕೈ ಸೇರಿದಂತೆ ನಾವು ಮುನ್ನೆಚ್ಚರಿಕೆಯಿಂದ ಇರ್ಬೇಕು. ಅದಕ್ಕೆ ನಾವು ಆಸ್ಪದ ಮಾಡಿಕೊಡ್ಲೇಬಾರ್ದು.
ಅದಕ್ಕೆ ಯಾಕ ತಲೆ ಕೆಡಿಸ್ಕೊಂಡಿ ಅಕ್ಕ? ಆ ಶಿವರಾಜ ಅವನು ಹೊರಗಿನವನಲ್ಲ, ಕಾವೇರಿಯ ಸ್ವಂತ ತಮ್ಮನು. ತಮ್ಮನಿಗೆ ತನ್ನ ಮಗಳನ್ನು ಕೊಟ್ಟು ತವರಿನ ಹಂಬಲವನ್ನು ನೆರವೇರಿಸಿಕೊತಾಳತೆ. ನೀನೇಕೆ ಇಂಥ ಕೆಟ್ಟ ವಿಚಾರ ಮಾಡತಿ?
ಹೋಗಿ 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 ನಿನ್ನ ಮುಂದೆ ನಾನು ಮಾತಾಡಕತ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಅನ್ಸುತ್ತೆ. ಅಲ್ಲ ಕಣೋ, ಅದು ಯಾವ ಜನ್ಮದಲ್ಲಿ ಈಡೇರಬಾರ್ದು ಅಂತ ತಿಳ್ಕೊಂಡು ನಾನು ಯಾವತ್ತೋ ನಿರ್ಧಾರ ಮಾಡ್ಕೊಂಡು ಕೂತಿದ್ದೇನೆ, ನಿನ್ನ ಮಗನಿಗೆ ಸುಮಾಳನ್ನು ಕೊಟ್ಟು ಮದ್ವೆ ಮಾಡ್ಬೇಕು ಅಂತ.
ನನ್ನ ಮಗನಿಗೆ ಯಾರು ಹೆಣ್ಣು ಕೊಡೋದು ಬೇಡಕ್ಕ. ಕಾಲೇಜಲ್ಲಿ ಅವಳು ಆಡೋ ಕ್ಲಾಸ್ಮೇಟ್ ಲತಾ ಅನ್ನೋ ಹುಡುಗಿ ಜೊತೆಯಲ್ಲಿ ಚೆಕ್ ಅಂದಾಡುತ್ತಾ ತನ್ನ ಬಾಳಿನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡಿದ್ದಾನೆ. ನನ್ನಂತ ಮರ್ಯಾದೆ ತನಗೆ ಅಂತ ನೀಚ ಮಗ ಹುಟ್ಟಿದ್ದಾನೆ. ನನ್ನದೇ ಒಂದು ದುರ್ದೈವ ಅಂತ ತಿಳಿದುಕೊಂಡಿನಿ. ಸಾವಿತ್ರಿ ವಿಷಯ ಮಾತಾಡೋಕೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಕ್ಕ.
ಹೋಗಿ ಹೋಗಿ ಇವನಿಗೆ ಬುದ್ಧಿ ಹೇಳಕ್ ಹೋಗಿನಲ್ಲ, ನನ್ನ ಕಾಲಾಗಿನೂ ತಗೊಂಡು ನಾನೇ ಹೊಡ್ಕೋಬೇಕು ಅಷ್ಟೇ. ಅಲ್ಲ, ನಾನು ಹುಲಿಯಂತೆ ಈ ಊರಲ್ಲಿ ಮೆರೀತಿರ್ಬೇಕಾದ್ರೆ ಇವನೇನ್ರಿ ನನ್ ತಮ್ಮ ಹೇಳಿ ಹಾಗೆ ವಿಚಾರ ಮಾಡ್ತಾ ಇದ್ದಾನೆ. ಧರ್ಮರಾಜ್, ನೀನು ಧರ್ಮವಂತ ನೆನೆಸ್ಕೊಂಡು ಆ ಕಿರೀಟವನ್ನು ನಿನ್ನ ತಲೆಗೆ ಏರ್ಸ್ಕೋಬೇಕಂತ ಹೊರಟ್ರು ನಿನ್ನ ಹಾದಿಗೆ. ನಿಮ್ಮ ಮಕ್ಕಳಾಗಿ ಹುಟ್ಟಿದ್ದು ನನ್ನ ಪುಣ್ಯನೋ ಅಥವಾ ನನ್ನ ತಮ್ಮನಾಗಿ ಹುಟ್ಟಿದ್ದು ನಿನ್ನ ಪ್ರಾರಬ್ಧ ಕರ್ಮನೋ? ನಾನೇನ್ ಹೇಳ್ಬೇಕು? ನಿನ್ನ ಧರ್ಮದ ದಾರಿಗೆ ಅಧರ್ಮದ ದಾರಿಯನ್ನು ಜೋಡಿಸಿ ಶಕುನಿಯಂತೆ ಈ ಎರಡು ಸಂಸಾರದಲ್ಲಿ ಹತ್ತಿರ ಬೆಂಕಿಗೆ ಇನ್ನಿಷ್ಟು ಪೆಟ್ರೋಲ್ ಅನ್ನು ಹಾಕಿದ್ದಾಗ ದಗಿಸುವಂತೆ ಮಾಡದೆ ಹೋದ್ರೆ ನನ್ನ ಮಗಳನ್ನು ಹೇಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದರು ಅವರು ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ದಿನ, ಪ್ರತಿಯೊಂದು ತಾಸು ಕೂಡ ಅದೇ ಚಿತ್ರಹಿಂಸೆಯನ್ನು ಅನುಭವಿಸಿ ಸಾಯಿಸೋ ಹಾಗೆ ನಾನು ಮಾಡದೆ ಹೋದ್ರೆ I am not Godavari.
Priya Priya.